ಕೃಷ್ಣದೇವರಾಯನ ಕಾಲದಲ್ಲಿ ಹೆಚ್ಚಿನ ಯುದ್ಧಗಳಾಗಿವೆ.
ಯುದ್ಧಗಳು ನಮ್ಮ ಪರಿಕಲ್ಪನೆಯಲ್ಲಿ ಯುದ್ಧಗಳು ಇಬ್ಬರು ರಾಜರ ನಡುವೆ ಇರಬೇಕಿತ್ತು ಹೊರತು ನಿರಾಯುಧವಾದ ಅಮಾಯಕ ಪ್ರಜೆಗಳಿಗೆ ಹಾನಿಯಾಗಬಾರ್ದು ಅನ್ನೋದು ಒಂದು ಯುದ್ಧ ನಿಯಮ ನಮ್ಮಲ್ಲಿ.
ಹ್ಮ್ ಹ್ಮ್ ಯುದ್ಧ, I mean ಅದು ಹೆಂಗೆ ಅಂದ್ರೆ ಯುದ್ಧ
ಯುದ್ಧ ನಡೆಯೋದು ರಾಜರ ಮಧ್ಯೆ, ಎರಡು ಸೈನ್ಯಗಳ ಮಧ್ಯ, ಜನಗಳ ಮಧ್ಯೆ ಅಲ್ಲ.
ಆದ್ರೆ ಈ ಯುದ್ಧ ಗೆದ್ದ ನಂತರದಲ್ಲಿ ದೋಚೋ ಸಂದರ್ಭದಲ್ಲಿ ಎಲ್ಲ ರಾಜ್ಯಗಳು.
ದೋಚೋದು ನಮ್ಮಲ್ಲಿರಲಿಲ್ಲ. ದೋಚೋ ಪದ್ಧತಿ, ಆ ಸಿಸ್ಟಮ್ಮು ಮೊದಲು ತಂದಿದ್ದು ಮುಸಲ್ಮಾನರು.
ಓಕೆ, ಯಾವ ಕಾಲಘಟ್ಟದಲ್ಲಿ?
ಸುಮಾರು 8ನೇ ಶತಮಾನ, 8ನೇ ಶತಮಾನದ ಆರಂಭದಲ್ಲಿ.
8ನೇ ಶತಮಾನ ಅಲ್ಲಿವರೆಗೆ. ಇವಾಗ ಒಬ್ಬ ಯುದ್ಧದಲ್ಲಿ ಸೋತ್ರೆ ಸಂಧಾನ ಯಾವ ರೀತಿ ಆಗ್ತಾ ಇತ್ತು ಅಥವಾ ಏನಾಗ್ತಿತ್ತು?
ಓಕೆ, ಯುದ್ಧದ ಔಟ್ಕಮ್ ನಾಲ್ಕೈದು ಥರ ಇರ್ತಾಯಿತ್ತು.
ಓಕೆ.
ಮೊದಲನೇದು, ನೇರ ನೇರ ಇಬ್ಬರು ರಾಜರ ದಂಡನಾಯಕರು ಯುದ್ಧ ಮಾಡ್ತಾಯಿದ್ರು ಅಂತ ಇಟ್ಕೊಳ್ಳಿ.
ಹ್ಮ್
ಈಗ ದಿಗ್ವಿಜಯ ಅಂತಂದರೆ, ಅಶ್ವಮೇಧ ಅಂದರೆ ಕುದುರೆನ ಬಿಡೋದು, ಶತ್ರು ಟೆರಿಟರಿ ಒಳಗಡೆ ಕುದುರೆ ಬಿಡೋದು. ಅವನೇನಾದ್ರೂ ಕುದುರೆನ ಕಟ್ಟಿದ್ರೆ ಆವಾಗ ನನ್ನ ಮೇಲೆ ನೀನು ಯುದ್ಧ ಹೂಡಿದ್ಯಾ ಅಂತ ಸಂದೇಶ.
ಹ್ಮ್
ಆವಾಗ ರಾಜರಾಜರ ನಡುವೆ ಯುದ್ಧ ಆಗ್ತಾಯಿತ್ತು.
ಹ್ಮ್
ಎರಡು, ಒಂದು ಸಮಬಲ ಆಗಿದ್ದರೆ ಇಬ್ಬರು ಸಂಧಾನ ಮಾಡ್ಕೊಳ್ಳೋರು. ಅಲ್ಲಿ ಅವರಿಬ್ಬರು ಸೈನಿಕರು ಮಾತ್ರ ಹೋರಾಡ್ತಾ ಇದ್ರು ಹೊರತು ಅಮಾಯಕ ಪ್ರಜೆಗಳು ಹೋರಾಡ್ತಾ ಇರಲಿಲ್ಲ.
ಹ್ಮ್
ಇದು ಮುಖ್ಯವಾಗಿ ನಮಗೆ ಸಿಗುತ್ತೆ.
ಹ್ಮ್
ಸೊ ಇಲ್ಲ, ಆ ಯುದ್ಧದಲ್ಲಿ ಯಾವನೋ ಒಬ್ಬ ರಾಜ ಸತ್ತರೆ ಅವನು ಅಷ್ಟೂ ಸಾಮ್ರಾಜ್ಯ ಈ ಯಾರು ಯಾರು ವಿಜಯ ಹೊಂದಿರ್ತಾನಲ್ಲ ಅವಂದು ಆಗ್ತಾಯಿತ್ತು.
ಹ್ಮ್
ಯಾರು ಗೆಲುವಾಗ್ತಾ ಇತ್ತೋ ಆ ರಾಜಂದು ಅವನಷ್ಟು ಟೆರಿಟರಿ ಇವನಿಗೆ ಬರ್ತಾಯಿತ್ತು.
ಹ್ಮ್
ಅವನು ಏನು ಮಾಡ್ತಾ ಇದ್ದ ಅಂತಂದರೆ, ಅಲ್ಲಿರುವಂತಹ ಹಿಂದೆ ಇದ್ನಲ್ಲ ಸತ್ತ ರಾಜ, ಅವನ ಪರಿವಾರನ ಹಾಳು ಮಾಡ್ತಾ ಇರಲಿಲ್ಲ.
ಹ್ಮ್
ನಮ್ಮಲ್ಲಿ ಮೂರು ಥರ ವಿಜಯ ಇದೆ: ಧರ್ಮ ವಿಜಯಿ, ಅಸುರ ವಿಜಯಿ, ಲೋಭ ವಿಜಯಿ ಅಂತ.
ಹ್ಮ್ ಹ್ಮ್
ಧರ್ಮ ವಿಜಯಿ ಅಂತಂದರೆ ಇಬ್ಬರು ರಾಜರು ಯಾರು ಸೋಲ್ತಾನೋ ಆ ರಾಜನನ್ನು ನೀನು ನನ್ನ ಸಾಮಂತ ಅಂತ ಅಂಗೀಕಾರ ಮಾಡು, ಯಥಾ ಪ್ರಕಾರ ನೀನು ಹಿಂದಿನಂತೆ ನಿನ್ನ ರಾಜ್ಯಭಾರ ನೀನು ಆಳು ಅಂತ.
ಅದ್ರ ಜೊತೆಗೆ ಇಷ್ಟು ಕಪ್ಪ ಕೊಡುವ.
ಆವಾಗವಾಗ ಕಪ್ಪ ಕೊಡು ನನಗೆ, ವರ್ಷಕ್ಕೆ ಇಷ್ಟಿಷ್ಟು ಕೊಡು ಅಂತ. ಇದು ಧರ್ಮ ವಿಜಯಿ.
ಹ್ಮ್
ಬೇರೆ ಇನ್ಯಾರನ್ನೂ ಹಾರ್ಮ್ ಮಾಡೋದಿಲ್ಲ, ಯಾರಿಗೂ ಏನೂ ತೊಂದರೆ ಕೊಡಲ್ಲ. ಇನ್ನು ಲೋಭ ವಿಜಯಿ ಅಂತಂದರೆ ರಾಜನ ಸೋಲಿಸ್ಬಿಟ್ಟು ಅವನ ಹತ್ರ ಇರೋ ಸಂಪತ್ತಿನ ಅವನು ಬೊಕ್ಕಸನಷ್ಟು ಲೂಟಿ ಮಾಡೋದು, ಅದು ಲೋಭ ವಿಜಯಿ, ಸ್ವಲ್ಪ ಕೀಳುಮಟ್ಟದ್ದು.
ಹ್ಮ್ ಹ್ಮ್ ಹ್ಮ್
ಅಸುರ ವಿಜಯಿ ಅಂತಂದರೆ ಆ ರಾಜನ್ನೂ ಕೊಂದು ಅವನ ಹೆಂಡತೀರನ್ನು ಲಪಟಾಯಿಸಿ ಅವನ ಹಣನೂ ಲಪಟಾಯಿಸೋದು ಅಸುರ ವಿಜಯಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೂ ಹೀನವಾಗಿರುವಂಥ ಕೆಲಸ ಮಾಡಿದ್ದು ಮುಸಲ್ಮಾನ್ ಆಕ್ರಮಣಕಾರರು.
ಹ್ಮ್ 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 ಯಾವ ರೀತಿ ಇರ್ತಾ ಇತ್ತು ಆಕ್ರಮಣಗಳು?
ಕನ್ವರ್ಟ್ ಮಾಡೋದು, ದೇವಸ್ಥಾನಗಳನ್ನು ನಾಶ ಮಾಡೋದು, ಗೋಹತ್ಯೆ ಮಾಡೋದು.
ಹ್ಮ್
ನಮ್ಮಲ್ಲಿ ದೇವಸ್ಥಾನಗಳನ್ನು ನಾಶ ಮಾಡಬಾರ್ದು, ಗೋವುಗಳನ್ನ ನಾಶ ಮಾಡಬಾರ್ದು, ಆಮೇಲೆ ಜನರ ಸಂಪತ್ತನ್ನು ಲೂಟಿ ಮಾಡಬಾರ್ದು.
ಹ್ಮ್ ಹ್ಮ್
ಇವಿಷ್ಟನ್ನು ಮಾಡಬಾರ್ದು ಯುದ್ಧದಲ್ಲಿ ಅಂತ ಒಂದು ನಿಯಮ ಇತ್ತು. ಅದು ರಾತ್ರಿ ಹೊತ್ತು ಯುದ್ಧ ಮಾಡಬಾರ್ದು. ಇದು ಅನಾದಿ ಕಾಲದಿಂದ ನಾವು ನಮ್ಮ ರಾಜರು ಇಟ್ಕೊಂಡಂತಹ ಪದ್ಧತಿ.
ಹ್ಮ್ ಆದರೆ ಮುಸ್ಲಿಂ ದಾಳಿಕೋರರಿಗೆ ಅದು ಯಾವುದೂ ಇರಲಿಲ್ಲ ಅಥವಾ ಹಾಂ.
ಕನ್ವರ್ಟ್ ಮಾಡೋದು, ಕನ್ವರ್ಟ್ ಮಾಡೋದು, ನಿಮಗೆ ಯಾವ್ದ್ಯಾವ್ದು ಪೂಜ್ಯ ಅನಿಸುತ್ತೋ ಅದನ್ನೆಲ್ಲ ನಾವು ಫಸ್ಟ್ ಸರ್ವನಾಶ ಮಾಡ್ತೀವಿ.
ಹ್ಮ್ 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 ಹ್ಮ್. ಆ ಥಾಟ್ ಏನಿರ್ತಾ ಇತ್ತು? ಈ ದಾಳಿಕೋರರ ಥಾಟ್ ಏನಿರ್ತಾ ಇತ್ತು?
ಥಾಟ್ ಇಲ್ಲ ಅಲ್ಲಿ. ಈಗ it is a total war. ಅಲ್ಲಿ ಯಾವ ರೂಲ್ಸ್ ಇಲ್ಲ.
No rules.
ಯುದ್ಧದಲ್ಲಿ ಯಾವ ರೂಲ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಗೆಲುವು ಒಂದೇ ರೂಲ್, ಅದಕ್ಕೆ ಏನು ಬೇಕಾದ್ರೂ ಮಾಡಿ.
ದಕ್ಷಿಣದ ಕಡೆಗೆ ಆರಂಭ ಆಗಿದ್ದು ಹೇಗೆ ಈ ದಾಳಿಗಳು?
ಅದು ಉತ್ತರ ಕಡೆಯಿಂದ ನೀನು ನಿಧಾನ ನುಗ್ಕೊಂಡು ಅಲಾವುದ್ದೀನ್ ಖಲ್ಜಿ ಹೇಳಿದ್ನಲ್ಲ, ಅವನು ಮೊದಲು ಬಂದು ಈ ಸೇವಣರು, ಅಲ್ಲಿಂದನೇ ಇದು ಎಲ್ಲೆಲ್ಲೋ ಹೋಯಿತು ಮಾತು.
ಯಾವ ಯಾವ ಕಾಲಘಟ್ಟದಲ್ಲಿ? ಅಲಾವುದ್ದೀನ್ ಖಿಲ್ಜಿ. ಹ್ಮ್ ಹ್ಮ್
ಸೇವಣರು ರಾಮಚಂದ್ರ ದೇವ ಅವನನ್ನು ಮೊದಲನೇ ಸಲ ದಾಳಿ ಮಾಡಿದಾಗ ಅವನ ಹತ್ರ ಕಪ್ಪ ಕಿತ್ಕೊಂಡು ವಸೂಲಿ ಮಾಡ್ಕೊಂಡು ಹೋಗ್ತಾನೆ. ನಂತರ ಇವನ್ ಸುಲ್ತಾನ ಆದಮೇಲೆ ಮಲ್ಲಿಕ್ ಕಾಫ್ರನ್ ಕಳಿಸ್ತಾನೆ. ಅವನು ಇವನು ಕೊಂದೇ ಬಿಡ್ತಾನೆ.
ಹ್ಮ್ ಹ್ಮ್
ಕೊಂದು ದೇವಗಿರಿನ ಡೆಲ್ಲಿ ಇದಕ್ಕೆ ಸೇರಿಸ್ಕೊಂಡು ಆ ಪರಿಧಿಗೆ ಸೇರಿಸ್ಕೊಂಡ್ಬಿಡ್ತಾನೆ. ನಂತರ ಇಲ್ಲಿಗೆ ಬರ್ತಾನೆ.
ಹ್ಮ್
ದ್ವಾರಸಮುದ್ರ, ಮಧುರೈ ಅಂದರೆ ಹೊಯ್ಸಳ ಅಳೆದುಳಿದಿದ್ದಂತಹ ಪಾಂಡ್ಯ ರಾಜರು, ಆಮೇಲೆ ಕಾಕತೀಯ ಪ್ರತಾಪರುದ್ರ ಅವನನ್ನು ಹಾಳು ಮಾಡ್ತಾನೆ, ಸಾಯಿಸ್ತಾನೆ. ಇನ್ನು ಕೊನೆಗೆ ನಮ್ಮ ಇವರು ಅಲ್ಲಿ ಆನೆಗೊಂದಿ ಹತ್ರ ಒಬ್ಬ ರಾಜರಿರ್ತಾರೆ, ಅವರು ಇವ್ರನ್ನೆಲ್ಲ ಒಂದು ಏಟಲ್ಲಿ ಮುಗಿಸ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಇಡೀ ದಕ್ಷಿಣ ಭಾರತದಲ್ಲಿ ಇದ್ದಂತಹ ಪ್ಯಾನ್ ಸೌತ್ ಇಂಡಿಯನ್ ರಾಜ್ಯ ಯಾವುದಾರು ಇತ್ತು ಅಂತಂದರೆ ಅದು ಹೊಯ್ಸಳರದು.
ಹ್ಮ್ ಹ್ಮ್ ಹ್ಮ್.
ಮುಮ್ಮಡಿ ವೀರಬಲ್ಲಾಳ.
ವೀರಬಲ್ಲಾಳ.
ಇವನು ಹೇಗೋ ಒಂದು ಕುಟುಕು ಜೀವ ಇಟ್ಕೊಂಡು ಕೇಳಿದಾಗೆಲ್ಲ ಕಪ್ಪ ಕೊಟ್ಟು ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಬಂದಿರ್ತಾನೆ ಮುಮ್ಮಡಿ ವೀರಬಲ್ಲಾಳ.
ಹ್ಮ್ ಹ್ಮ್ ಹ್ಮ್. ವೀರಬಲ್ಲಾಳ.
ಹೊಯ್ಸಳರ ಕಾಲದಲ್ಲಿ ಆದಂತಹ ದೊಡ್ಡ ಒಂದು ಸಾಂಸ್ಕೃತಿಕ ಕ್ರಾಂತಿ ಅಂತಲೇ ಹೇಳ್ಬೋದು ಅದು.
ಹ್ಮ್
ಅಂತಂದರೆ ಒಂದು ದೇವಾಲಯ ನಿರ್ಮಾಣಕ್ಕೆ ಒಂದು ಹೊಸ ಗ್ರಾಮರೇ ಕೊಡ್ತಾರೆ.
ಹ್ಮ್ ಹ್ಮ್
ಬೇರೆ ದೇವಸ್ಥಾನಗಳಿಗೆ ಹೋಲಿಸಿದ್ರೆ ಹೊಯ್ಸಳ ದೇವಸ್ಥಾನ ಸ್ಪಷ್ಟವಾಗಿ ಬಹಳ ಡಿಫ್ರೆಂಟ್ ಅಂತ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್.
ನೀವು ನೋಡಿರ್ತೀರ ಬೇರೆ ಬೇರೆ ದೇವಸ್ಥಾನ, ಬಾದಾಮಿ ಚಾಲುಕ್ಯ ದೇವಸ್ಥಾನಗಳಿಗೂ ಬೇರೆ ಕಡೆ ಇರೋ ಚಾಲುಕ್ಯ ದೇವಸ್ಥಾನಗಳಿಗೂ, ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿದ್ದಂತಹ ದೇವಸ್ಥಾನಕ್ಕೂ ಮತ್ತು ಹೊಯ್ಸಳ ದೇವಸ್ಥಾನಕ್ಕೂ ಅಗಾಧವಾದ ವ್ಯತ್ಯಾಸ ನಿಮಗೆ ಎದ್ದು ಕಾಣುತ್ತೆ.
ಹೌದು.
ಇದು ಇದಮಿತ್ತಂ ಇದು ಹೊಯ್ಸಳನೇ ಕಟ್ಟಿರುವಂಥ ಒಂದ್ಸಲಕ್ಕೆ ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಆ ಶೈಲಿಯಲ್ಲಾಗಿರೋ ಯುನೀಕ್ ಆಗಿದೆ.
ಇದನ್ನು ಆ ಶೈಲಿ ಯುನೀಕಾಗೆ, ಆ ಡೀಟೈಲಿಂಗು ತುಂಬ ಇದೆ, ಆರ್ನಮೆಂಟೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿ ಇರೋದು ಹೊಯ್ಸಳ ಕಾಲದಲ್ಲಿ ಆದಂತಹ ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್.